ಸೂರಿಲ್ದೆ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇರುವ ಬಡ ಕುಟುಂಬವೊಂದಕ್ಕೆ ಶಾಶ್ವತ ಸೂರ್ಯನ ಭಾಗ್ಯ ಕಲ್ಪಿಸಲು ಮುಂದಾಗಿರೋ ಜಿಲ್ಲೆಯ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಸೇವಾ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ ದಾಪಕ್ಲು ಬಳಿಯ ಎಂಬೆಮಾಡು ಪಡಿಯಾಣಿ ಗ್ರಾಮದ ಹ್ಯಾರಿಸ್ ಎಂಬ ವ್ಯಕ್ತಿಯ ಕುಟುಂಬದ ಸಂಕಷ್ಟವನ್ನು ಅರಿತ ಜಿಲ್ಲೆಯಲ್ಲಿ ಹಲವಾರು ಬಡ ಹಾಗೂ ನಿರ್ಗತಿಗರಿಗೆ ನೆರವಾಗ್ತಾ ಇರುವ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಪದಾಧಿಕಾರಿಗಳು ಕುಟುಂಬಕ್ಕೆ ಶಾಶ್ವತ ಸೂರು ಕಲ್ಪಿಸಲು ಮುಂದಾಗಿದ್ದಾರೆ ಗುರುವಾರ ಮನೆ ನಿರ್ಮಾಣದ ಶಂಕುಸ್ಥಾಪನೆಗೆ ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಮುಷಾವರ ಸದಸ್ಯರಾದ ಅಬ್ದುಲ್ಲಾ ಫೈಜಿ ಹಾಗೂ ಎಸ್ವೈಎಸ್ ರಾಜ್ಯ ಉಪಾಧ್ಯಕ್ಷರಾದ ಸೈಯದ್ ಇಲಿಯಾಸ್ ಅಲ್ ಐದ್ರೂಸಿ ತಂಗಳವರು ಮನೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು ಎಂಎ ಮಾಡು ಜಮಾತ್ ಮಾಜಿ ಕಾರ್ಯದರ್ಶಿ ಬಿಯು ಅಶ್ರಫ್ ಮಾತನಾಡಿ ಗ್ರಾಮದಲ್ಲಿದ್ದ ಬಡ ಕುಟುಂಬವೊಂದಕ್ಕೆ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಸಂಘಟನೆ ಮನೆ ನಿರ್ಮಿಸಿ ಕೊಡುವ ಮೂಲಕ ಮಾನವೀಯತೆ ತೋರಿರುವುದು ಶ್ಲಾಘನೀಯವಾಗಿದೆ ಸಮಾಜ ಸೇವಾ ಸಂಘಟನೆಗಳು ಸಂಕಷ್ಟದಲ್ಲಿರುವವರಿಗೆ ನೆರವಾದಲ್ಲಿ ಜಿಲ್ಲೆಯ ನಾನಾ ಭಾಗಗಳಲ್ಲಿರುವ ಬಡ ಕುಟುಂಬಗಳಿಗೆ ದೆಂಬದಿಯ ಜೀವನ ನಡೆಸಲು ಸಾಧ್ಯವಾಗಲಿದೆ ಎಂದರು ವಿವಿಧ ಭಾಗಗಳಲ್ಲಿ ಯಾವುದೇ ಜಾತಿ ಪಂಗಡಗಳನ್ನು ಗುರುತಿಸಿಕೊಳ್ಳದೆ ಅಂಗನವಾಡಿ ಕೇಂದ್ರಗಳಿಗಾಗಲಿ ಹಾಸ್ಪಿಟಲ್ ವ್ಯವಸ್ಥೆಗಳಿಗಾಗಲಿ ಸಾರಿಗೆ ವ್ಯವಸ್ಥೆಗಾಗಲಿ ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದೂವರೆ ವರ್ಷಗಳಲ್ಲಿ ಹಮ್ಮಿಕೊಂಡು ಬಂದಿದ್ದು ಅವರೇ ಖುದ್ದಾಗಿ ಈ ಒಂದು ಜನಸೇವಾ ಟ್ರಸ್ಟ್ನ ಮೂಲಕ ಹೆಮ್ಮೆ ಅಡುವಿನ ಪಡಿಯಾನಿ ಭಾಗದ ಹಾರಿಸ್ ಎಂಬುವರ ಕುಟುಂಬದ ಬಗ್ಗೆ ಆಳವಾಗಿ ಪರಿಶೀಲನೆ ಮಾಡಿ ಈ ಒಂದು ವ್ಯವಸ್ಥೆಯನ್ನು ಮನೆ ಕಟ್ಟುವ ಮೂಲಕ ಅವರಿಗೆ ನೆರವನ್ನು ತೋರಿಸಿದ್ದಾರೆ ಪ್ರಥಮವಾಗಿ ಈ ಒಂದು ಜನಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ ನಾನು ಅಭಿನಂದನನ್ನು ಸಲ್ಲಿಸುತ್ತಾ ಇಂಥ ಟ್ರಸ್ಟ್ಗಳ ಮೂಲಕ ಜನಸಾಮಾನ್ಯರಿಗೆ ಬಡವರಿಗೆ ಆರ್ಥಿಕವಾಗಿರುವವರಿಗೆ ನಮ್ಮ ಜಿಲ್ಲಾದ್ಯಂತ ಎಲ್ಲ ಸಂಘಟನೆಗಳು ಮುಂದೆ ಬಂದು ಇಂಥ ಕಾರ್ಯಕ್ರಮಗಳು ಮಾಡಿಕೊಟ್ಟಿದ್ದಲ್ಲಿ ಅದೆಷ್ಟೋ ಬಡವರ ಜೀವನ ಮುಂದೆ ಸಾಗಲು ತುಂಬ ಸುಲಭವಾಗುತ್ತಾ ವಾಗ್ತದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ ಈ ಒಂದು ಜನ ಸೇವಾ ಟ್ರಸ್ಟ್ ಈ ಒಂದು ಕಾರ್ಯಕ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆರಂಭಿಸಬೇಕಾದರೆ ಜಿಲ್ಲೆಯ ನಾನಾ ಗಣ್ಯ ವ್ಯಕ್ತಿಗಳನ್ನು ನೇರವಾಗಿ ಅವರೇ ಕರೆದು ಈ ಒಂದು ಸೇವೆಯ ಮೂಲಕ ಎಂಎ ಮಾಡುವಿನಲ್ಲಿ ಇಂಥ ಒಂದು ಮನೆ ಕಟ್ಟಿಕೊಡಲು ಮುಂದೆ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದಂತ ಎಲ್ಲರಿಗೂ ಜಲಸೇವಾ ಟ್ರಸ್ಟ್ನ ಪದಾಧಿಕಾರಿಗಳಿಗೂ ಎಂಎ ಮಾಡುವಿನ ಪಡಿಯಾನೆ ಜಮಾಯತಿನ ಪರವಾಗಿ ಊರವರ ಪರವಾಗಿ ಎಲ್ಲರ ಪರವಾಗಿ ಈ ಒಂದು ವೇದಿಕೆಗೆ ಕೃಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಹೊದ್ದೂರು ಪಂಚಾಯತ್ ಅಧ್ಯಕ್ಷ ಎ ಹಂಸ ಕೊಟ್ಟಮಡಿ ಮಾತನಾಡಿ ಹಲವು ವರ್ಷಗಳಿಂದ ಅನುಗ್ರಹ ಚಾರಿಟೇಬಲ್ ಟ್ರಸ್ಟ್ ಸಂಘಟನೆ ಸಮಾಜ ಸೇವೆಯಲ್ಲಿ ನಿರಂತರ ತೊಡಗಿಸಿಕೊಂಡಿದ್ದು ಅನಾರೋಗ್ಯಕ್ಕೆ ಒಳಗಾದವರು ಹಾಗೂ ಸಂಕಷ್ಟದಲ್ಲಿರುವ ಕುಟುಂಬಗಳಿಗೆ ತುರ್ತು ಸಂದರ್ಭದಲ್ಲಿ ನೆರವಾಗುವ ಮೂಲಕ ಸೇವೆಯನ್ನು ಮಾಡ್ತಾ ಇದ್ದು ತನ್ನ ಪಂಚಾಯತ್ ವ್ಯಾಪ್ತಿಯಲ್ಲೇ ಕಾಲೋನಿಯೊಂದಕ್ಕೆ ಬಾವಿ ನಿರ್ಮಿಸಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ ಎಂದರು ಬಡವರಿಗೋಸ್ಕರ ನೂತನವಾದ ಒಂದು ಮನೆ ನಿರ್ಮಾಣಕ್ಕಾಗಿ ಪೂಜೆಯನ್ನು ನೆರವೇರಿಸಿದಂಥ ನಮ್ಮ ಇಲಾಖರವರೇ ಅದೇ ರೀತಿ ನಮ್ಮ ಕೊಡಗು ಜಿಲ್ಲೆಯ ರಾಜಿಯಾದಂಥ ಅಬ್ದುಲ್ಲಾ ಫೈಜೂ ಖಾದರವರೇ ಹಾಗೂ ಇಲ್ಲಿ ನಡೆದಂಥ ಎಲ್ಲ ನನ್ನ ಆತ್ಮೀಯ ಸಹೋದರರೇ ಈ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿದ್ರೆ ನಿಜವಾಗ್ಲೂ ಇದರಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ ಎಲ್ರಿಗೋಸ್ಕರ ನಾನು ನೋಡ್ತಾ ಇದ್ದೀನಿ ಕೆಲವಾರು ವರ್ಷದಿಂದ ಈ ಫಟೋ ಇವರ ಒಂದು ತಂಡ ನಿಜವಾಗ್ಲೂ ಒಂದು ಉತ್ತಮ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ ಅದರಲ್ಲಿ ಒಂದು ಧರ್ಮಕ್ಕಾಗಿ ಅಲ್ಲ ನನ್ನನ್ನು ಸುಮಾರು ಕಡೆ ಅವರು ಇಂಥ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ ಅದೇ ನನ್ನ ಕ್ಷೇತ್ರವಾದಂಥ ಮರಗೋಡಿನ ಒಂದು ಪಂಚಾಯಿತಿಯಲ್ಲಿ ಒಂದು ಬಾವಿ ಸಹ ಅವರು ಮಾಡಿದ್ದಾರೆ ನಿಜವಾಗಲೂ ಅಲ್ಲಿ ಬಾವಿ ಆಗಬೇಕಿತ್ತು ಆಗಿದೆ ಯಾವುದೇ ಧರ್ಮ ಇಲ್ಲ ಇದರಲ್ಲಿ ನಾವು ನಮ್ಮ ದೇಶ ನಮ್ಮ ರಾಜ್ಯ ನಮ್ಮ ಜಿಲ್ಲೆ ನಮ್ಮ ಗ್ರಾಮ ಮುಂದುವರಿಬೇಕಾದ್ರೆ ಇಂಥ ಒಂದು ಟ್ರಸ್ಟ್ಗಳ ವತಿಯಿಂದ ನಿಜವಾಗ್ಲೂ ಅವರು ಗುರುತಿಸಿ ಇಂಥ ಬಡವರು ಯಾರೇ ಆಗಿರಲಿ ಬಡವರಾಗಿರಬೇಕು ಅಂಥವರನ್ನು ಗುರುತಿಸಿ ಇವತ್ತು ನಾವು ಇಲ್ಲಿ ಈ ಮನೆಗಳನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ ಅದಕ್ಕೆ ಸಂಪೂರ್ಣ ಬೆಂಬಲ ನನ್ನ ಕಡೆಯಿಂದ ಸಂಪೂರ್ಣವಾದ ಬೆಂಬಲವನ್ನು ನಾನು ಕೊಡ್ತೀನಿ ಅಂತ ಹೇಳಿ ಅಧ್ಯಕ್ಷರಿಗೆ ಭರವಸೆಯನ್ನು ಕೊಡ್ತಾ ಇದು ಯಶಸ್ವಿಯಾಗಿ ನಡೆಯಲಿ ಇನ್ನೂ ಸಹ ಹಲವಾರು ಬಡವರಿಗೆ ಕಾರುಣ್ಯ ತೋರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮೂಡಿ ನಾನು ಎಂ ಎಚ್ ಮಹೋದಿ ಕೊಡಗಿನ ಬಡವರ ಬೇಕು ಟ್ರಸ್ಟ್ ಅಧ್ಯಕ್ಷ ನಮ್ಮ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿರುವಂಥ ಹತಾಶ ಅನುಗ್ರಹ ಟ್ರಸ್ಟನ್ನು ಮಾಡಿಕೊಂಡು ತುಂಬ ಬಡವರಿಗೆ ಬೇಕಾಗಿ ಜಾತಿ ಮತ ಭೇದವಿಲ್ಲದೆ ತುಂಬ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆ ಸಹಕರಿಸಿ ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ ಹಾಗೂ ಈ ಮನೆ ಕಟ್ಟಲು ಮಾಪಳಕೋಡು ಮೂಸಕ್ಕನವರು ಹತ್ತು ಸಾವಿರದ ಮುನ್ನೂರು ಹದಿಮೂರು ರೂಪಾಯಿ ಕೊಡಲು ಒಪ್ಪಿರ್ತಾರೆ ಅದೇ ರೀತಿ ಬೇಕಾದ ಎರಡು ಬಾಗಿಲು ಕಟ್ಲೆಯನ್ನು ನಾನು ಕೊಡ್ತೇನೆ ಅಂತ ಹೇಳಿ ಮಾತಾಡಲಿಕ್ಕೆ ಎಲ್ಲರೂ ಸೇಮ್ ಒಂದೇ ಸಬ್ಜೆಕ್ಟು ಆದರೆ ಮೊದಲನೇ ನಿಮ್ಮ ಈ ಚಾರಿಟಬಲ್ ಟ್ರಸ್ಟ ಎಲ್ಲ ಪದಾದಗಳು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಅಭಿನಂದಿಸ್ತಾ ಅರ್ಪಿಸ್ತಾ ಇದ್ದೀನಿ ಬಡ ಕುಟುಂಬದವರಿಗೆ ಒಂದು ಮನೆ ಮತ್ತು ಎಲ್ಲ ಸಹಕಾರವನ್ನು ಕೊಡ್ತಾ ಇರೋದ್ರಿಂದ ನಮ್ಮ ಈ ರಾಜ್ಯದಲ್ಲಿ ಅಲ್ಲ ಗ್ರಾಮದಲ್ಲಿ ಎಲ್ಲ ಆಗುತ್ತೆ ಆದ್ದರಿಂದ ಅವರಿಗೆ ಆ ಟ್ರಸ್ಟಿನ ಅಧ್ಯಕ್ಷರಿಗೂ ಮತ್ತು ಕಾರ್ಯಕರ್ತರಿಗೂ ಎಲ್ಲರಿಗೂ ನಮ್ಮ ಗ್ರಾಮ ಪಂಚಾಯಿತ ವತಿಯಿಂದ ಮತ್ತು ಇವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮದಿದ್ದಾರೆ ಇವರು ಇದ್ದಾರೆ ಅವರೆಲ್ಲ ಸಹಾಯದಿಂದ ನಮ್ಮ ಈ ಹ್ಯಾರಿಸ್ ಅವರ ಬಡ ಕುಟುಂಬವನ್ನು ಒಂದು ಮುಂದಕ್ಕೆ ತಂದು ಇನ್ನು ಇಲ್ಲಿ ಇಲ್ಲಿ ನಮ್ಮ ಎಮ್ಮೆ ಮಾಡು ಗ್ರಾಮದ ಪಡಿಯಾಣಿ ಆಗಲಿ ಎಮ್ಮೆ ಮಾಡಿ ಆಗಲಿ ಎಲ್ಲಿ ಆಗಲಿ ಬಡ ಗ್ರಾಮದವರನ್ನ ಗುರುತಿಸಿ ಬಡ ಕುಟುಂಬವ್ರನ್ನ ಮೇಲೆತ್ತಂಥ ಕಾರ್ಬಾರನ್ನು ಅನುರಾಧ ಅವರ ಟ್ರಸ್ಟ್ ಅವರು ಮಾಡ್ತಾ ಇದ್ದಾರೆ ಅದು ತುಂಬ ಹೃದಯದಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಲು ಅನುಮಾನ ಕೊಡಗಿನ ಬಡವರ ಬೆಳಕು ಚಾರಿಟಿಯ ಅಧ್ಯಕ್ಷ ಎಂಎಚ್ ಮೊಹಮ್ಮದ್ ಸುಗ್ರೀ ಸುಬ್ರಮಣಿ ಜೆಡಿಎಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮನ್ಸೂರ್ ಅಲಿ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಫತಾಯಿ ಕಡಂಗ ಉಪಾಧ್ಯಕ್ಷ ಉಂಬರ್ ಎಡಪಾಲ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು ಕೊಡಗು ಚಾನಲ್ ನ್ಯೂಸ್ ಜಕರಿಯಾ ದಾಪಕ್ಲೋ وَتَرْضَىٰ يا الجلال والإكرام اللهم بارك لنا في كل امورنا خصوصا في أمرنا هذا وفي سائر معاملاتنا بركة تامه كما باركت على عبادك الصالحين